Marpalli Media YouTube ಚಾನಲ್ಲಿಗೆ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನ ನಾನು ಶ್ರೀಚಕ್ರ ರಾಜನಿಲಯ ಶ್ರೀ ಮತ್ಸ್ಯಪುರ ಸುಂದರಿ ಅನ್ನುವಂತಹ ವಿಷಯದ ಬಗ್ಗೆ ಒಂದಿಷ್ಟು ಸಂಕ್ಷಿಪ್ತ ಮಾಹಿತಿ. ಹಿಂದೂ ಸನಾತನ ಧರ್ಮದಲ್ಲಿ ಜಗಜ್ಜನನಿ ಎನಿಸಿದಂತಹ ದೇವಿಯನ್ನು ಅನೇಕ ನಾಮಗಳಿಂದ, ಸ್ತುತಿಗಳಿಂದ, ಮಂತ್ರಗಳಿಂದ ಶ್ರದ್ಧಾಪೂರ್ವಕವಾಗಿ ಪೂಜೆ ಪುನಸ್ಕಾರಗಳನ್ನು, ಹೋಮಾದಿಗಳನ್ನು ನಡೆಸುತ್ತಾ ಬರಲಾಗಿದೆ. ದೇವಿಯನ್ನು ಶ್ರೀಮಾತಾ ಎಂದು ಕರೆಯಲಾಗಿದೆ. ಜಗಜ್ಜನನಿ ಎನಿಸಿದ ಶ್ರೀಮಾತೆಯನ್ನು ಉಪಾಸಕರು ತಾಂತ್ರಿಕ ವಿಧಿವಿಧಾನಗಳಿಂದಲೂ ವೈದಿಕ ಪುರಾಣ ಮಂತ್ರಯುಕ್ತವಾಗಿಯೂ ಆರಾಧಿಸಿಕೊಂಡು ಬರಲಾಗುತ್ತಿದ್ದು, ಲೆಕ್ಕವಿಲ್ಲದಷ್ಟು ಮಂತ್ರಗಳು, ಸ್ತೋತ್ರಗಳು, ಪೂಜಾ ವಿಧಿವಿಧಾನಗಳಿದ್ದು ಅನೇಕಾನೇಕ ಗ್ರಂಥಗಳು, ಭಾಷ್ಯಗಳು ದೇವಿಯ ಬಗ್ಗೆ ರಚನೆಗಳಾಗಿದೆ. ದೇವಿಯ ಒಂದೊಂದು ಮಂತ್ರಗಳ ಪದಕ್ಕೂ ನಾನಾ ಗೂಢಾರ್ಥಗಳು ಇದೆ ಎನ್ನುತ್ತಾರೆ ಜ್ಞಾನಿಗಳು. ಜಗದ್ಧಾತ್ರಿಯಾದಂತಹ ಶ್ರೀಮಾತೆಯು ಕುರಿತು ಎಷ್ಟೊಂದು ಮಂತ್ರ, ತಂತ್ರ, ಹೋಮಗಳನ್ನು ಬಣ್ಣಿಸಿದ್ದರೂ ಸಾಮಾನ್ಯರೆನಿಸಿದಂತಹ ನಮಗೆ ಪ್ರಚಲಿತವಿರುವಂತಹ ಶ್ರೀ ದುರ್ಗಾ ಸಪ್ತಶತಿ, ದೇವಿ ಮಹಾತ್ಮೆ, ಶ್ರೀ ಲಲಿತಾ ಸಹಸ್ರನಾಮ ಸ್ತೋತ್ರ, ಸೌಂದರ್ಯ ಲಹರಿ ಇತ್ಯಾದಿಗಳನ್ನು ದೇವಾಲಯಗಳಲ್ಲಿ, ಮಠಗಳಲ್ಲಿ, ನಮ್ಮ ಮನೆಗಳಲ್ಲಿ ಆರಾಧಿಸಿಕೊಂಡು ಬರ್ತಾ ಇರೋದು ಕಂಡುಬಂದಿದೆ. ಅದರಲ್ಲೂ ಶ್ರೀ ಲಲಿತಾ ಸಹಸ್ರನಾಮವನ್ನು ರಾಗಮಯವಾಗಿ ಭಜನಾ ರೂಪದಲ್ಲಿ ಹಾಡುವಂತಹ ಹಾಗೂ ಶ್ರೀ ಚಕ್ರದಲ್ಲಿ ಅರ್ಚಿಸಿ ಪಂಚದಶಾಕ್ಷರಿ ಮಂತ್ರದ ಮೂಲಕ ಜಪಿಸಿ ಲಲಿತಾ ಸಹಸ್ರನಾಮವನ್ನು ಪಠಿಸಬಹುದು ಅನ್ನೋದನ್ನು ಸಾಕ್ಷಾತ್ ಶ್ರೀ ಮಹಾರಾಜ್ಞಿ ಶ್ರೀ ಮಹತ್ಸಿಂಹಾಸನೇಶ್ವರಿಯಾದಂತಹ ಲಲಿತಾ ದೇವಿಯೇ ದೇವತೆಗಳಿಗೆ, ಋಷಿಮುನಿಗಳಿಗೆ ಆಜ್ಞಾಪಿಸಿದಳು ಅನ್ನುವಂಥದ್ದು ಲಲಿತಾ ಸಹಸ್ರನಾಮ ಪ್ರಥಮೋಧ್ಯಾಯದಲ್ಲಿ ಉಲ್ಲೇಖಿಸಲಾಗಿದೆ. ಸ್ನೇಹಿತರೆ, ಶ್ರೀ ದುರ್ಗಾ ಸಪ್ತಶತಿಯಲ್ಲಿ ಮಧುಕೈಟಭರ, ಮಹಿಷಾಸುರನ ಮತ್ತು ಶುಂಭ ನಿಶುಂಭರಗಳನ್ನು ಹಾಗೂ ಅವರ ರಾಕ್ಷಸ ಸೈನ್ಯವನ್ನು ಜಗನ್ಮಾತೆ ಮೂರು ಅವತಾರಗಳಲ್ಲಿ, ಅಂದರೆ ಕ್ರಮವಾಗಿ ಶ್ರೀಕಾಳಿ, ಎರಡನೇದು ಮಹಾಲಕ್ಷ್ಮಿ, ಮೂರನೆಯದ್ದೇ ಸರಸ್ವತಿ ರೂಪದಲ್ಲಿ ಸಂಹರಿಸಿದ ಕತೆ ನಿರೂಪಣೆಯಾಗಿದ್ದರೆ, ನಾನು ಇವತ್ತು ಹೇಳ್ತಾ ಇರುವಂತಹ ಈ ಲಲಿತಾ ಸಹಸ್ರನಾಮದಲ್ಲಿ ಲಲಿತಾ ದೇವಿಯು ಭಂಡಾಸುರನೆಂಬಂಥ ಮಹಾರಾಕ್ಷಸನನ್ನು ಸಂಹರಿಸಿದ ಕತೆ, ಶ್ರೀ ಚಕ್ರದ ಮಹಾವೈಭವ, ದೇವಿಯ ಪ್ರತಿನಾಮಗಳ ಮಹತ್ವ ಇದೆ. ಲಲಿತಾ ಸಹಸ್ರನಾಮವು ಶ್ರೀ ಬ್ರಹ್ಮಾಂಡ ಪುರಾಣದ ಉತ್ತರ ಖಂಡದಲ್ಲಿ ಉಲ್ಲೇಖಿಸಲಾಗಿದೆ. ಈ ಸಹಸ್ರನಾಮದ ಮಹತ್ವವನ್ನು ಸಾಕ್ಷಾತ್ ಶ್ರೀ ಹಯಗ್ರೀವರು ಅಗಸ್ತ್ಯ ಮುನಿಗಳಿಗೆ ಹೇಳಿದಂತಹ ಸಂವಾದ ಆಗಿರುತ್ತೆ. ಸ್ನೇಹಿತರೆ, ಸ್ವತಃ ಲಲಿತಾ ದೇವಿಯ ಮುಂದೆ ವಶಿನಿ ವಾಗ್ದೇವಿಯರು ತಾವೇ ರಚಿಸಿ ಸ್ತುತಿಸಿದರೆಂದು ಇದನ್ನು ಕೇಳಿದಂತಹ ಶ್ರೀಮಾತೆ ಸುಪ್ರಸನ್ನಳಾಗಿ ಈ ಲಲಿತಾ ಸಹಸ್ರನಾಮವನ್ನು ಯಾರು ನಂಬಿಕೆ ಭಕ್ತಿಗಳಿಂದ ಸ್ತುತಿಸುತ್ತಾರೆ, ಅದರಲ್ಲೂ ಶ್ರೀಚಕ್ರದಲ್ಲಿ ಅರ್ಚಿಸಿ ಪಂಚದಶಾಕ್ಷರಿ ಮಂತ್ರವನ್ನು ಜಪಿಸಿ ಸಹಸ್ರನಾಮವನ್ನು ಪಠಿಸಿದರೆ ಅಂಥವರ ಸಕಲ ಕಾಮಾನೆಗಳನ್ನು ಸಂಶಯವಿಲ್ಲದೆ ಪಡೆಯುತ್ತಾರೆ ಅಂತ ಹೇಳಿದ್ಲು ಅಂತ ಹೇಳಿ ನಾವು ಲಲಿತಾ ಸಹಸ್ರನಾಮದಲ್ಲಿ ಓದ್ತೇವೆ, ಪಠನೆ ಮಾಡ್ತೇವೆ. ಸ್ನೇಹಿತರೆ, ಈ ಲಲಿತಾ ಸಹಸ್ರನಾಮದಲ್ಲಿ ಬರುವಂತಹ ಭಂಡಾಸುರ ಇದನ್ನಲ್ಲ, ಇವನು ಮಹಾಶಿವನಿಂದಲೇ ಅರವತ್ತು ಸಾವಿರ ವರ್ಷಗಳ ಚಕ್ರವರ್ತಿ ಪಡೆದಿರುವುದನ್ನು ನೋಡಿದಂಥ ಬ್ರಹ್ಮದೇವನೇ ಭಂಡ್ ಭಂಡ್ ಅಂತ ಹೇಳ್ತಾನೆ. ಅದಕ್ಕಾಗಿಯೇ ಈ ರಾಕ್ಷಸನಿಗೆ ಭಂಡಾಸುರ ಅನ್ನುವಂತಹ ಹೆಸರು ಬಂದಿದೆ ಅನ್ನುವಂಥದ್ದು ಇದೆ. ಸ್ನೇಹಿತರೆ, ಈ ಈ ಭಂಡಾಸುರ ಮೊದಲು ಒಂದು ರೀತಿ ಒಳ್ಳೆಯವನಾಗಿದ್ದವನು, ನಂತರ ಅವನು ಈ ಶಿವನ ರೌದ್ರ ಸ್ವಭಾವದಿಂದ ಹುಟ್ಟಿದಂಥ ಆದಂಥ ವ್ಯಕ್ತಿಯಾಗಿದ್ದರಿಂದ, ರಾಕ್ಷಸ ಆಗಿದ್ದರಿಂದ ಇವನಿಗೆ ಕೊನೆ ಕೊನೆಗೆ ದುರಹಂಕಾರ ಪ್ರಾರಂಭವಾಗತ್ತೆ. ಅವನು ದೇವಾನು ದೇವತೆಗಳಿಗೆ ಉಪದ್ರವವನ್ನು ನೀಡ್ತಾನೆ. ಇಂದ್ರಲೋಕವನ್ನು ಗೆದ್ದು ದೇವತೆಗಳನ್ನು ದೇವಲೋಕದಿಂದ ಓಡಿಸ್ಬಿಡ್ತಾನೆ. ನೊಂದಂತಹ ಇಂದ್ರ ಮತ್ತು ದೇವತೆಗಳಿಗೆ ಈ ನಾರದರು ಅವರಿಗೆ ಒಂದು ಸಲಹೆ ಕೊಡ್ತಾರೆ. ನೀವು ಹಿಮಗಿರಿಗೆ ಹೋಗಿ ಜಗನ್ಮಾತೆ ಲಲಿತಾ ದೇವಿಯನ್ನು ತಪಸ್ಸಿನಿಂದ ಒಲಿಸ್ಕೊಂಡು ಆ ತಾಯಿಯ ಸಹಾಯದಿಂದ ಈ ಭಂಡಾಸುರನನ್ನು ಸಂಹಾರ ಮಾಡೋ ಹಾಗೆ ಕೇಳ್ಕೊಳ್ಳಿ ಅಂತ. ಹಾಗೇನೆ ಇಂದ್ರ ಏನು ಮಾಡ್ತಾನೆ ಹಾಗೂ ಅವನ ದೇವತೆ ಗಣಗಳು ಈ ಹಿಮಗಿರಿಯ ತಪ್ಪಲಿಗೆ ಬಂದು ಭಾಗೀರಥಿ ನದಿಯ ದಡದಲ್ಲಿ ಆದಿಶಕ್ತಿಯ ಮಹಾಯಾಗವನ್ನು ಮಾಡ್ತಾರೆ. ಆಗ ಆ ಮಹಾಯಾಗದಿಂದ ಶ್ರೀಚಕ್ರ ಉದ್ಭವಿಸಿ ಮಹಾರಾಜ್ಞಿ ಎನಿಸಿದಂಥ ಲಲಿತಾ ದೇವಿ ಅದರಲ್ಲಿ ಆವಿರ್ಭವಿಸಿ ಪ್ರತ್ಯಕ್ಷಳಾಗ್ತಾಳೆ. ಆ ತಾಯಿ ಕಾಮೇಶ್ವರನ ಕೈ ಹಿಡಿದು ಕಾಮೇಶ್ವರಿ ಆಗ್ತಾಳೆ. ಹಾಗೇನೆ ಈ ಭಂಡಾಸುರ ಶೋಣಿತಾಪುರದಲ್ಲಿ ರಾಜಧಾನಿಯಾಗಿ ಮೆರಿತಾ ಇದ್ದ. ಅವನನ್ನು ಯುದ್ಧದಲ್ಲಿ ಸಂಹರಿಸಿ ಆ ಶೋಣಿತಾಪುರವನ್ನೇ ಲಲಿತಾದೇವಿ ನಾಶ ಮಾಡ್ತಾಳೆ. ಲಲಿತಾದೇವಿ ಕಾಮೇಶ್ವರನ ಜೊತೆಗೆ ಕುಳಿತಿರುವಂತಹ ಶ್ರೀಚಕ್ರವು ರೇಖಾಕೃತಿಯೇ ತ್ರಿಪುರವಾಗಿದೆ. ಅದು ತ್ರಿಕೋನದಲ್ಲಿರೋದನ್ನು ನಾವು ನೋಡ್ತೇವೆ ಮತ್ತು ಸುತ್ತ ಇರುವಂಥದ್ದಕ್ಕೂ ಪ್ರತಿಯೊಂದಕ್ಕೂ ಅರ್ಥ ಇದೆ. ನಿಮಗೆ ಆ ಶ್ರೀಚಕ್ರದ ಚಿತ್ರವನ್ನು ಸಹ ನಾನು ನಿಮಗೆ ಮೊದಲೇ ತೋರಿಸಿದ್ದೇನೆ. ಲಲಿತಾ ಸಹಸ್ರನಾಮಕ್ಕಿಂತಲೂ ಯಾವುದೇ ಸಹಸ್ರನಾಮ ಶ್ರೇಷ್ಠ ಇಲ್ಲ ಅಂತ ಹೇಳಿ ಸ್ವತಃ ಹಯಗ್ರೀವರು ಅಗಸ್ತ್ಯರಿಗೆ ತಿಳಿಸಿರುವಂಥ ವಿಚಾರವು ಈ ಲಲಿತಾ ಸಹಸ್ರನಾಮದಲ್ಲಿ ಉಲ್ಲೇಖ ಆಗಿದೆ. ಸ್ನೇಹಿತರೆ, ಈ ಲಲಿತಾ ದೇವಿಯನ್ನು ಯಾರು ಪ್ರತಿದಿನ ಪೂಜಿಸ್ತಾರೋ, ಸಹಸ್ರನಾಮಗಳನ್ನು ಪಠಿಸ್ತಾರೋ ಅವರ ಸರ್ವಾಭಿಷ್ಟಗಳು ನೆರವೇರುತ್ತೆ ಅನ್ನುವಂತಹ ಮಾತಿದೆ. ಅದರಲ್ಲೂ ಲಲಿತಾದೇವಿಯನ್ನು ಪೂಜೆ ಮಾಡುವ ಶ್ರೀಚಕ್ರದಲ್ಲಿ ಪೂಜೆ ಮಾಡುವಂಥದ್ದು ಇಲ್ಲಿನ ವಿಶೇಷ. ಅಲ್ಲದೆ ಈ ಪೂರ್ಣಿಮೆ ರಾತ್ರಿ ದೇವಿಯನ್ನು ಶ್ರೀಚಕ್ರದಲ್ಲಿ ಪೂಜಿಸಿ ಸಹಸ್ರನಾಮವನ್ನು ಮಾಡಿದ್ರೆ ಅವರಿಗೆ ತಾಯಿ ಜಗನ್ಮಾತೆ ಒಲಿತಾಳೆ, ಅವರ ಸರ್ವಾಭೀಷ್ಟಗಳನ್ನು ಈಡೇರಿಸ್ತಾಳೆ ಅನ್ನುವಂತಹ ಮಾತಿದೆ. ಸ್ನೇಹಿತರೆ, ಈ ನವರಾತ್ರಿಯ ಒಂಬತ್ತು ದಿನದಲ್ಲಿ ದೇವಿಯ ನಾನಾ ರೂಪಗಳಿಗೆ ಪೂಜೆ ಪುನಸ್ಕಾರಗಳನ್ನು ಮಾಡ್ತೇವೆ, ಅದನ್ನು ನಾವು ಕೇಳಿದ್ದೇವೆ. ಸಪ್ತಶತಿಯಲ್ಲೂ ಸಹ ಆ ತಾಯಿ ತಾಳುವಂಥ ಒಂಬತ್ತು ದೇವಿಯ ಅವತಾರಗಳನ್ನು ನಾವು ನೋಡ್ತೇವೆ. ಆದರೆ ಈ ಲಲಿತಾ ಸಹಸ್ರನಾಮದ ಪ್ರಕಾರ ನವರಾತ್ರಿಯ ಎಂಟನೇ ದಿನ ಮತ್ತು ಒಂಬತ್ತನೇ ದಿನವನ್ನು ಮಹಾನವಮಿ ಅಂತ, ಅಲ್ಲಿ ಈ ದೇವಿಯನ್ನು ಲಲಿತಾ ಸಹಸ್ರನಾಮವನ್ನು ಶ್ರೀ ಚಕ್ರದಲ್ಲಿ ಜಪಿಸಿ ಪೂಜೆಯನ್ನು ಮಾಡಿದ್ರೆ ಅಂಥವರಿಗೆ ದೇವಿ ಕ್ಷಿಪ್ರ ಪ್ರಸನ್ನಳಾಗ್ತಾಳೆ ಅನ್ನುವಂತಹ ಮಾತಿದೆ. ಹಾಗೆಯೇ ಶುಕ್ರವಾರದ ದಿನದಂದು ಶ್ರೀಚಕ್ರದಲ್ಲಿ ಲಲಿತಾ ದೇವಿಯನ್ನು ಯಾರು ಪೂಜಿಸ್ತಾರೆಯೋ ಅಂಥವರಿಗೆ ದೇವಿಯ ಕೃಪೆಗೆ ಪಾತ್ರರಾಗ್ತಾರೆ ಅನ್ನುವಂತಹ ಮಾತು ಇದೆ. ಸ್ನೇಹಿತರೆ, ಶ್ರೀಚಕ್ರದಲ್ಲಿ ಲಲಿತಾ ದೇವಿಯನ್ನು ಪೂಜೆ ಮಾಡೋದಕ್ಕೆ ಸಾಧ್ಯವಾಗದೇ ಇದ್ರೂ ಲ ಈ ಲಲಿತಾ ಸಹಸ್ರನಾಮವನ್ನು ನಾವು ಅದನ್ನು ಪಠನೆ ಮಾಡಬಹುದು. ಎಷ್ಟೋ ದೇವಸ್ಥಾನಗಳಲ್ಲಿ, ಮನೆ ಮಂದಿರಗಳಲ್ಲಿ ಲಲಿತಾ ಸಹಸ್ರನಾಮವನ್ನು ಮುತ್ತೈದೆಯರು, ಕನ್ನಿಕೆಯರು ಹಾಗೂ ಭಕ್ತಾದಿಗಳು ಅದನ್ನು ಹಾಡುವಂಥದ್ದನ್ನು, ಭಕ್ತಿಯುತವಾಗಿ ಹಾಡೋದನ್ನು ನಾವು ನೋಡಿದ್ದೇವೆ. ಸ್ನೇಹಿತರೆ, ಶ್ರೀಚಕ್ರದ ಮೂಲಕ ಮಾಡುವಂತಹ ಸಹಸ್ರನಾಮ ಪೂಜೆ ಇದೆಯಲ್ಲ, ಅದು ಅತ್ಯಂತ ಶ್ರೇಷ್ಠಕರವಾಗಿದ್ದರೂ ಅದೇ ರೀತಿ ಇದನ್ನೂ ಸಹ ಪಠನೆಯನ್ನು ಮಾಡಬಹುದು ಸಹಸ್ರನಾಮವನ್ನು. ಸಹಸ್ರನಾಮಾವಳಿಯಲ್ಲಿ ಶ್ರೀಚಕ್ರರಾಜ ನಿಲಯ ಎನ್ನಲಾಗಿದೆ. ಶ್ರೀಚಕ್ರವೇ ದೇವಿಯ ವಾಸಸ್ಥಾನ, ಅದೇ ಆಕೆಯ ನಿಲಯ. ಸ್ನೇಹಿತರೆ, ಲಲಿತಾ ಸಹಸ್ರನಾಮವನ್ನು ಭಕ್ತಿಯಿಂದ ಈ ನವರಾತ್ರಿಯ ಕಾಲದಲ್ಲಿ ಎಂಟು ಮತ್ತು ಒಂಬತ್ತನೆಯ ದಿನ ಪೂಜೆಯನ್ನು ನಾವು ಮಾಡಿದ್ರೆ ಆ ತಾಯಿಯ ಕೃಪೆಗೆ ಪಾತ್ರರಾಗಬಹುದು ಅನ್ನುವಂಥದ್ದು ನಮ್ಮ ಆಸ್ತಿಕರು, ಭಕ್ತಾದಿಗಳು ಮೊದಲಿನಿಂದಲೂ ನಂಬಿಕೊಂಡು ಬಂದಿರುವಂತಹ ಸತ್ಯ ಅನಿಸ್ಕೊಂಡಿದೆ. ಆದ್ದರಿಂದ ಈ ಲಲಿತಾ ಸಹಸ್ರನಾಮ ಅನ್ನುವಂಥದ್ದು ದೇವಿಗೆ ಅತ್ಯಂತ ಪ್ರಿಯವಾದಂತಹ ಮಂತ್ರವಾಗಿರೋದರಿಂದ, ಸಹಸ್ರನಾಮವಾಗಿರೋದರಿಂದ ಇದನ್ನು ಪ್ರತಿದಿನವೂ ಮಾಡೋದು ಬಹಳ ಶ್ರೇಯಸ್ಕರವಾಗಿರುತ್ತೆ ಅಂತ ಹೇಳ್ತಾ ಆ ಲಲಿತಾ ದೇವಿಯ ಸಹಸ್ರನಾಮವನ್ನು ನಾವು ನಿತ್ಯವೂ ಪಠಿಸಿ ಆ ತಾಯಿಯ ಕೃಪೆಗೆ ಪಾತ್ರರಾಗೋಣ ಅಂತ ಹೇಳ್ತಾ, ಸರ್ವಂ ದೇವೀಮಯಂ ಜಗತ್, ಆ ಲಲಿತಾ ದೇವಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.